ಕರ್ನಾಟಕಕ್ಕೆ ಈ ಹಿಂದೆ ನಾವು 2017ನೇ ವರ್ಷ ತೆಗೆದುಕೊಂಡ್ರೆ ಕೇಂದ್ರದ ಬಜೆಟು 24 ಲಕ್ಷ ಕೋಟಿ ಇತ್ತು. ಆವತ್ತಿನ ದಿನ ಕರ್ನಾಟಕಕ್ಕೆ ಸುಮಾರು ಒಂದು 50-52 ಸಾವಿರ ಕೋಟಿ ಅನುದಾನ ಬಂದಿದೆ. ಈಗ ಕೇಂದ್ರದ ಬಜೆಟು 45 ಲಕ್ಷ ಕೋಟಿ ಆಗಿದೆ. ಅಂದರೆ ಕೇಂದ್ರದ ಬಜೆಟು ಎರಡು ಪಟ್ಟಾಗಿದೆ. ಈಗಲೂ ಸಹ ಕರ್ನಾಟಕಕ್ಕೆ ಬರ್ತಾ ಇರೋದು 52-53 ಸಾವಿರ ಕೋಟಿನೇ. ಸೆಂಟ್ರಲ್ ಗೌರ್ಮೆಂಟ್ ಬಜೆಟ್ ಡಬಲ್ ಆಗಿದೆ, ರಾಜ್ಯ ಸರ್ಕಾರದ ಬಜೆಟ್ ಡಬಲ್ ಆಗಿದೆ. ಆದರೆ ಕರ್ನಾಟಕಕ್ಕೆ ತೆರಿಗೆಯಲ್ಲಿ ನಮ್ಮ ಪಾಲು, ನಮ್ಮ ಹಕ್ಕು ಬರುವಂತಹದ್ದು ಮಾತ್ರ ಅಷ್ಟೇ ಉಳಿದಿದೆ ಒಂದು ಕಡೆ. ಎರಡನೇದು, ಬರಗಾಲದ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಸೆಪ್ಟೆಂಬರ್ 23ನೇ ತಾರೀಕು ಮನವಿಯನ್ನ ಸಲ್ಲಿಸಿದ್ದೇವೆ. ಸೆಪ್ಟೆಂಬರ್ ಕಳೆದು ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ ಮುಗಿದಿದೆ. 4.5 ತಿಂಗಳಾಯಿತು. ಇಲ್ಲಿವರೆಗೂ ಕೂಡ ನಾವು ಸಲ್ಲಿಸಿರುವ ಮನವಿಯ ಬಗ್ಗೆ ತೀರ್ಮಾನವನ್ನು ಕೈಗೊಂಡಿಲ್ಲ, ಒಂದು ಪೈಸಾ ಹಣವನ್ನು ಬಿಡುಗಡೆ ಮಾಡಿಲ್ಲ. ಕರ್ನಾಟಕದ ರೈತರು ಸಂಕಷ್ಟದಲ್ಲಿರುವಾಗ ಈ ತರ ಕರ್ನಾಟಕದ ರೈತರ ಬಗ್ಗೆ ಇಷ್ಟು ಯಾವುದೇ ಕಾಳಜಿ ಇಲ್ಲದಂತೆ ಅನ್ಯಾಯ ಮಾಡ್ತಾ ಇರತಕ್ಕಂಥದ್ದು, ರೈತರನ್ನ ನಿರ್ಲಕ್ಷ್ಯ ಮಾಡಿರುವುದು ಕರ್ನಾಟಕದ ರೈತರನ್ನ ಎರಡನೇ ವಿಷಯ. ಮೂರನೇದು, ಮೇಕೆದಾಟು ಯೋಜನೆಗೆ ಅನುಮತಿ ಕೊಡೋದಕ್ಕೆ ಇನ್ನೂ ಕ್ರಮ ತಗೊಂಡಿಲ್ಲ. ಅಪ್ಪರ್ ಭದ್ರಾ ಯೋಜನೆಗೆ ಹೋದ ವರ್ಷದ ಬಜೆಟ್ನಲ್ಲಿ 5,300 ಕೋಟಿ ಘೋಷಣೆ ಮಾಡಿ ಒಂದು ಪೈಸಾ ಕೊಟ್ಟಿಲ್ಲ ಸೆಂಟ್ರಲ್ ಬಜೆಟ್ನಲ್ಲಿ. ಮಹದಾಯಿ ಯೋಜನೆಗೆ ಒಂದು ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಕೊಟ್ಟಿಲ್ಲ. ಸೊ ಇವೆಲ್ಲ ವಿಷಯಗಳನ್ನ ನಾವು ನೋಡಿದಾಗ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇರೋದು ಬಹಳ ಸ್ಪಷ್ಟ ಇದೆ. ಇದು ಕರ್ನಾಟಕ ಒಂದೇ ರಾಜ್ಯದ ಅಭಿಪ್ರಾಯ ಅಥವಾ ಅನುಭವನೂ ಅಲ್ಲ. ಕೇರಳದವರು ಇದೇ ಫೆಬ್ರವರಿ 8ನೇ ತಾರೀಕು ಅವರೂ ಕೂಡ ಕೇಂದ್ರ ಸರ್ಕಾರದ ಅನ್ಯಾಯವನ್ನ ವಿರೋಧಿಸಿ ದೆಹಲಿಯಲ್ಲಿ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಕಳೆದ ವಾರದಲ್ಲಿ ಕೇರಳ ಅಸೆಂಬ್ಲಿಯಲ್ಲಿ ಅವಿರೋಧವಾಗಿ ಕೇಂದ್ರದ ಮಲತಾಯಿ ಧೋರಣೆಯ ವಿರುದ್ಧ ಸರ್ವಾನುಮತದ ನಿರ್ಣಯವನ್ನು ಅಂಗೀಕಾರ ಮಾಡಿದ್ದಾರೆ ಕೇರಳ ವಿಧಾನಸಭೆಯಲ್ಲಿ. ತಮಿಳುನಾಡಿನವರು ಕೂಡ ಫೆಬ್ರವರಿ 8ನೇ ತಾರೀಕು ದೆಹಲಿಯಲ್ಲಿ ಪ್ರತಿಭಟನೆಯನ್ನ ಇಟ್ಕೊಂಡಿದ್ದಾರೆ ಕೇಂದ್ರದ ಮಲತಾಯಿ ಧೋರಣೆಯ ವಿರುದ್ಧವಾಗಿ. ವೆಸ್ಟ್ ಬೆಂಗಾಲ್ ರಾಜ್ಯದವರು ಹೋದ ವಾರ 3 ದಿನಗಳ ಧರಣಿಯನ್ನ ಕಲ್ಕತ್ತಾದಲ್ಲಿ ಮಾಡಿದ್ದಾರೆ. ಇದೆಲ್ಲ ಏನ್ ಸಂಕೇತ ಹಾಗಾದ್ರೆ?
ಯಾಕೆ ರಾಜ್ಯಗಳಿಗೆ, ಅದು ವಿರೋಧ ಪಕ್ಷಗಳು ಇರ್ತಕ್ಕಂಥ ರಾಜ್ಯಗಳು, ಅದರಲ್ಲೂ ದಕ್ಷಿಣ ಭಾರತದ ರಾಜ್ಯಗಳಿಗೆ ಈ ರೀತಿಯ ಮಲತಾಯಿ ಧೋರಣೆ ಕೇಂದ್ರದಿಂದ ಆಗ್ತಾ ಇರುವಂತ ಅನ್ಯಾಯ? ಕರ್ನಾಟಕದ ನಿದರ್ಶನದಲ್ಲಿ ಸ್ಪಷ್ಟ ಉದಾಹರಣೆ ಇದೆ. ಹಣಕಾಸು ಆಯೋಗ ಶಿಫಾರಸ್ ಮಾಡಿರುವ 12,000 ಕೋಟಿ ರೂಪಾಯಿ ಹಣದಲ್ಲಿ ಒಂದು ಪೈಸಾವನ್ನು ನಮಗೆ ಕೊಟ್ಟಿಲ್ಲ. ನಾವು ಬರ ಪರಿಹಾರಕ್ಕಾಗಿ ಕೇಳಿರುವ 18,172 ಕೋಟಿಯಲ್ಲಿ ಒಂದು ಪೈಸೆ ಹಣವನ್ನು ಇಲ್ಲಿವರೆಗೂ ಬಿಡುಗಡೆ ಮಾಡಿಲ್ಲ. ನಮ್ಮ ನೀರಾವರಿ, ನಮ್ಮ ನದಿಗಳ ನೀರನ್ನ ಬಳಕೆ ಮಾಡಲಿಕ್ಕೆ ಅನುಮತಿ ಕೊಟ್ಟಿಲ್ಲ. ಇದು ಕರ್ನಾಟಕದ ರಾಜ್ಯದ ಜನಗಳಿಗೆ ಮಾಡ್ತಾ ಇರುವಂತ ಅನ್ಯಾಯ ಕೇಂದ್ರ ಸರ್ಕಾರ ನೇರವಾಗಿ. ನಮ್ಮ ರಾಜ್ಯದ ಪರವಾಗಿ ನಾವು ಕೇಂದ್ರದ ಗಮನ ಸೆಳೆದು ನಮ್ಮ ಸಮಸ್ಯೆಗಳು ಪರಿಹಾರ ಆಗಬೇಕು ಅನ್ನುವ ದಿಕ್ಕಿನಲ್ಲಿ ನಾವು ಸೆಪ್ಟೆಂಬರ್ 7ನೇ ತಾರೀಕು ದೆಹಲಿಯಲ್ಲಿ ಕೇಂದ್ರ ಸರ್ಕಾರದ ಗಮನ ಸೆಳೆಯೋದಕ್ಕೋಸ್ಕರ ಕರ್ನಾಟಕಕ್ಕೆ ಆಗುತ್ತಿರುವ ಅನ್ಯಾಯದ ವಿರುದ್ಧವಾಗಿ ರಾಜ್ಯದ ಜನಗಳ ಪರವಾಗಿ ಧ್ವನಿ ಎತ್ತುವಂತ ಕೆಲಸವನ್ನ ಸರ್ಕಾರದ ಭಾಗವಾಗಿ ನಾವು ಮಾಡ್ತಾ ಇದ್ದೇವೆ.